ನಮಸ್ಕಾರ. ನಮ್ಮ ಇಂದಿನ ವಿಷಯ ಕರಿಕಾಲ ಚೋಳ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿಸಿದ ಕಲ್ಲಣೆ ಕಾಲ ಯಾವುದು? ಜಗತ್ತಿನಲ್ಲಿ ನದಿಗೆ ಅಡ್ಡಲಾಗಿ ಮೊದಲ ಬಾರಿಗೆ ಅಣೆಕಟ್ಟೆ ಕಟ್ಟಿದಾತ ಸಾಮಾನ್ಯ ಶಕೆ ಎರಡನೇ ಶತಮಾನದ ಸಂಗಮ್ ಸಾಹಿತ್ಯದಲ್ಲಿ ಉಲ್ಲೇಖಗೊಂಡಿರುವ ಕರಿಕಾಲ ಚೋಳ ಎನ್ನುವ ಮಾಹಿತಿ ನಿಮಗೆ ಎಲ್ಲ ಕಡೆ ಹರಿದಾಡೋದನ್ನು ನೀವು ನೋಡಿರಬಹುದು. ಅಂತರ್ಜಾಲದಲ್ಲಿ ಇದರ ಕುರಿತಾಗಿ ನೂರಾರು ಲೇಖನಗಳಿದ್ದಾವೆ. ಕಾವೇರಿ ನದಿಗೆ ಅಡ್ಡಕಟ್ಟಲಾಗಿರುವ ಸಾವಿರದ ಎಂಟುನೂರ ಐವತ್ತರ ಅವಧಿನಲ್ಲಿ ಬ್ರಿಟಿಷ್ ಇಂಜಿನಿಯರ್ ಬ್ರಿಟಿಷರ ಪ್ರಸಿದ್ಧ ಸಿವಿಲ್ ಇಂಜಿನಿಯರ್ ಆರ್ಥರ್ ಕಾಟನ್ ಮರುನಿರ್ಮಾಣ ಮಾಡಿರುವ ಈಗ ಮುಕ್ಕೊಂಬು ಅಥವಾ ಗ್ರ್ಯಾಂಡ್ ಅಣೆಕಟ್ಟಂತ ಹೆಸರಿನಲ್ಲಿ ಕರೆಯಲಾಗ್ತಾ ಇರುವ ಕೋಡಿಕಟ್ಟೆ ಅಂದರೆ ಬ್ಯಾರೇಜು ಕರಿಕಾಲ ಚೋಳ ಕಟ್ಟಿಸಿದ ಕಲ್ಲಣೆ ಅಂತ ಪ್ರಚಾರದಲ್ಲಿದೆ. ತಮಿಳುನಾಡಿನ ಚರಿತ್ರೆಯಲ್ಲಿ ಎರಡನೇ ಶತಮಾನಕ್ಕೆ ಸೇರಿದ ಸಂಗಮ್ ಕಾಲದ ಕರಿಕಾಲ ಮತ್ತು ಹತ್ತನೇ ಶತಮಾನದ ನಂತರದ ಚೋಳ ವಂಶಕ್ಕೆ ಸೇರಿದ ಕರಿಕಾಲ ಹೆಸರಿನ ಇಬ್ಬರು ಚೋಳರು ಇರೋದ್ರಿಂದ ಕಲ್ಲಣೆ ಕಟ್ಟಿಸಿದವರು ಯಾರು, ಇದ್ರ ಬಗ್ಗೆ ಯಾವುದಾದರೂ ಅಧಿಕೃತ ದಾಖಲೆಗಳಿವೆ ಅನ್ನೋದು ನಮ್ಮ ಮುಂದೆ ನಿಲ್ಲುತ್ತೆ. ಇದಲ್ಲದೆ ಇಬ್ಬರು ಕರಿಕಾಲರ ನಡುವೆ ಸಾಕಷ್ಟು ಗೊಂದಲಗಳು ಕೂಡ ಇರೋದನ್ನ ನಾವು ಕಾಣಬಹುದು. ಈಗ ನಾವು ಕಲ್ಲಣೆ ಕಥೆಯ ಮೂಲವನ್ನು ಹುಡ್ಕೋದಕ್ಕೆ ಹೋಗೋಣ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಅರುವ ಮುದನ್ ಬರೆದಿರುವ ಕಾವೇರಿ ಅಂಡ್ ಮೌಕಾರಿಸ್ ಎನ್ನುವ ಪುಸ್ತಕದಿಂದ ಸಾಮಾನ್ಯ ಶಕೆ ಎರಡನೇ ಶತಮಾನದಲ್ಲಿ ಕರಿಕಾಲ ಚೋಳ ಕಲ್ಲಣೆ ಕಟ್ಟಿಸಿದ ಅನ್ನುವ ಕತೆ ಪ್ರಾರಂಭ ಆಗುತ್ತೆ. ಈ ಪುಸ್ತಕ ಅಂತರ್ಜಾಲದಲ್ಲಿ ಸಿಗ್ತತೆ. ಆಸಕ್ತರು ಇದನ್ನು ಇಳಿಸಿಕೊಂಡು ತಮಿಳಿನ ಪ್ರಾಚೀನ ಇತಿಹಾಸವನ್ನ ಹೇಗೆ ಕಟ್ಟಲಾಯಿತು, ಅದನ್ನ ಎಷ್ಟು ಹಿಂದಕ್ಕೆ ತಳ್ಳಕ್ಕೆ ಪ್ರಯತ್ನ ಮಾಡಲಾಯಿತು ಅನ್ನೋದನ್ನ ತಿಳ್ಕೋಬಹುದು. ಹನ್ನೆರಡನೇ ಶತಮಾನದಲ್ಲಿದ್ದ ಜಯಂಗೊಂಡಾರು ಕಳಿಂಗತ್ತು ಪುರಣಿ ಅನ್ನುವ ಒಂದು ಕಾವ್ಯವನ್ನು ಬರೆದಿದ್ದಾನೆ. ಇದರಲ್ಲಿ ಮೊದಲನೇ ಕುಲೋತ್ತುಂಗ ಚೋಳ ಕಳಿಂಗದ ಮೇಲೆ ಮಾಡಿದ ದಂಡಯಾತ್ರೆಯ ವರ್ಣನೆ ಇದೆ. ತಮಿಳು ರಾಜರು ಬೇರೆ ರಾಜ್ಯಗಳ ಮೇಲೆ ದಂಡಯಾತ್ರೆ ಮಾಡೋದಕ್ಕೆ ಭರಣಿ ನಕ್ಷತ್ರದಲ್ಲಿ ತಮ್ಮ ನಾಡಿನ ಗಡಿಯನ್ನ ದಾಟ್ತಾ ಇದ್ರು. ತಮಿಳಿನಲ್ಲಿ ಪರಣಿ ಅಂದ್ರೆ ಭರಣಿ ರಾಜನ ದಂಡಯಾತ್ರೆಯ ಗುರುತಾಗಿತ್ತು. ಆದ್ರಿಂದ ಅಲ್ಲಿ ಪರಣಿ ಹೆಸರಿನ ಹಲವಾರು ಕಾವ್ಯಗಳು ನಮಗೆ ಸಿಗ್ತವೆ. ಕಳಿಂಗತ್ತು ಪರಣಿ ಹಾಡಿನಲ್ಲಿ ಚೋಳರ ವಂಶಾವಳಿಯನ್ನು ಹೊಗಳ್ತಾ ಜಯಗೊಂಡಾರು ಕರಿಕಾಲ ಕಾವೇರಿ ನದಿಗೆ ಕಟ್ಟೆಯನ್ನ ಕಟ್ಟಿಸ್ತಿದ್ದ. ಆ ಕೆಲಸಕ್ಕೆ ತಾನು ಗೆದ್ದಿದ್ದ ರಾಜರನ್ನ ಕೆಲಸಕ್ಕೆ ನಿಯೋಜಿಸಿದ್ದ, ಅಂದ್ರೆ ಕೂಲಿಯಾಳುಗಳಾಗಿ ಮಾಡ್ಕೊಂಡಿದ್ದ. ಅದರಲ್ಲಿ ಮುಖಾರಿ ಹೆಸರಿನ ಒಬ್ಬ ರಾಜ ಕೆಲಸ ಮಾಡೋದಕ್ಕೆ ಒಪ್ಪಲಿಲ್ಲ. ಆಗ ಕರಿಕಾಲ ಚೋಳ ಆತನ ಒಂದು ಕಣ್ಣನ್ನು ತೆಗೆಸಿ ಅಣೆಕಟ್ಟೆ ಕೆಲಸಕ್ಕೆ ಹಚ್ಚಿದ ಅಂತ ತಿಳಿಸಲಾಗೈತೆ. ಹಾಡಿನಲ್ಲಿರುವ ಈ ಸಾಲನ್ನು ಹಿಡಿದು ಅರ್ವಮುದನ್ ಅವರು ಹತ್ತನೇ ಶತಮಾನದಲ್ಲಿ ದಕ್ಷಿಣ ಭಾರತದಲ್ಲಿ ಮುರಾರಿ ಮುಖಾರಿ ಹೆಸರಿನ ಯಾವುದೇ ರಾಜ ಇರಲಿಲ್ಲ. ಎರಡು ಮತ್ತು ಮೂರನೇ ಶತಮಾನಗಳಲ್ಲಿ ಅಂದರೆ ಸಾಮಾನ್ಯ ಶಕ ಎರಡು ಮತ್ತು ಮೂರನೇ ಶತಮಾನಗಳಲ್ಲಿ ಮಗಧದಲ್ಲಿ ಮೌಕಾರಿಗಳು ಆಳ್ವಿಕೆ ಮಾಡ್ತಾ ಇದ್ರು, ಆಳ್ವಿಕೆ ನಡೆಸಿದ್ರು. ಆದ್ದರಿಂದ ಕರಿಕಾಲ ಚೋಳನ ಕಾಲ ಸಾಮಾನ್ಯ ಶಕ ಎರಡನೇ ಶತಮಾನಕ್ಕೆ ಸಲ್ತತೆ. ಕರಿಕಾಲ ಚೋಳ ಮಗಧವನ್ನು ಗೆದ್ದಿದ್ದನು ಅಂತ ಶಿಲಪ್ಪದಿಕಾರನಲ್ಲಿ ತಿಳಿಸಲಾಗೈತೆ. ಇದರ ಕಾಲ ಕೂಡ ಸಾಮಾನ್ಯ ಶಕ ಎರಡನೇ ಶತಮಾನ ಅಂತ ತಮ್ಮ ವಾದಕ್ಕೆ ಬೆಂಬಲಗಳನ್ನು ನೀಡಿ ಸಂಗಮ್ ಕಾಲದಲ್ಲಿಯೇ ಕಾವೇರಿ ನದಿಗೆ ಅಣೆಕಟ್ಟೆ ಕಟ್ಟಿಸಲಾಯಿತು ಅಂತ ಬರೆದ್ರು. ಇದಕ್ಕೆ ಪೂರಕವಾಗಿ ಅವರು ಅರ್ವಮುದನ್ ಅವರು ಐದನೇ ಶತಮಾನ ಮತ್ತು ನಂತರ ಕಾಲಕ್ಕೆ ಸೇರುವ ಶ್ರೀಲಂಕಾದ ಮೌಖಿಕ ಸಾಹಿತ್ಯದಲ್ಲಿ ಕರಿಕಾಲ ಚೋಳ ಶ್ರೀಲಂಕಾವನ್ನು ಮುತ್ತಿ ಹನ್ನೆರಡು ಸಾವಿರ ಜನರನ್ನ ಸೆರೆ ಹಿಡಿದು ಒಯ್ದ ಅನ್ನುವ ಸಂಗತಿ ಕೂಡ ಸಿಕ್ಕುತ್ತೆ, ಜಾನಪದ ಹಾಡುಗಳಲ್ಲಿ ಸಿಕ್ಕುತ್ತೆ ಅಂತ ವಾದವನ್ನ ಮಾಡಿದ್ದಾರೆ.
ಇದು ಈಗ ಜಗತ್ತಿನಲ್ಲಿ ಮೊದಲ ಅಣೆಕಟ್ಟೆ ಕಟ್ಟಿಸಿದ ಸಂಗಮ್ ಕಾಲದ ಕರಿಕಾಲ ಚೋಳ ಎನ್ನುವ ಚರಿತ್ರೆಯಾಗಿ ಹರಿದಾಡ್ತಾ ಇದೆ. ಶಿಲಪ್ಪದಿಗಾರಂ ಕಾಲ ಕುರಿತಾಗಿ ನಾವು ಇನ್ನೊಂದು ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀವಿ. ಹಿಂದಿನ ವಿಡಿಯೋದಲ್ಲಿ ಆಸಕ್ತರು ಅದನ್ನ ನೋಡಬಹುದು. ಸಂಗಮ್ ಸಾಹಿತ್ಯದಲ್ಲಿ ಚೋಳರನ್ನು ಕುರಿತಾಗಿ ಹಾಡಿರುವ ಅಗಮ್ಮ ಮತ್ತು ಪುರಂ ಹಾಡುಗಳ ಮೂಲಕ ಅವರ ವಿವರಗಳು ಹಾಗೂ ಕರಿಕಾಲ ಚೋಳನ ಜೀವನದ ಬಗ್ಗೆ ನಮಗೆ ಮಾಹಿತಿಗಳು ದಕ್ತವೆ. ಪತ್ತಿನಪಾಳೈ ಸಂಗಮ್ ಕಾಲದ ಕರಿಕಾಲನನ್ನ ಕುರಿತಾದ ಹಾಡು ಅಂತ ನಂಬಲಾಗೈತೆ. ಈ ಹಾಡು ಹತ್ತನೇ ಶತಮಾನಕ್ಕೆ ಸೇರ್ತೈತೆ ಅನ್ನುವ ಚರ್ಚೆಯನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಸದ್ಯಕ್ಕೆ ಈ ಹಾಡು ಸಂಗಮ್ ಕಾಲದ ಕರಿಕಾಲನನ್ನ ಕುರಿತಾಗಿ ಹೇಳುತ್ತೆ ಅಂತ ಒಪ್ಪಿದ್ರು ಕೂಡ ಅದರಲ್ಲಿ ಆತ ಕಲ್ಲಣೆ ಕಟ್ಟಿ ಕಾವೇರಿ ನದಿಯ ನೀರನ್ನ ನಿಲ್ಲಿಸ್ತಾ ಸಂಗ್ರಹಿಸ್ತಾ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿ ನಮಗೆ ದಕ್ಕದಿಲ್ಲ. ಅದ್ರ ಬಗ್ಗೆ ಈ ಪತ್ತಿನಪಾಳೈ ಮೌನವಾಗಿದ್ದು ಅದರಲ್ಲಿ ಕಾಡು ಕೊಂಡ್ರು ನಾಡಾಗಿಕ್ಕ ಕುಳತ್ತೋಟು ಒಳಂಪುರ್ಕೆ ಅಂತ ಮಾತ್ರ ಹೇಳಲಾಗೈತೆ. ಅಂದ್ರೆ ಕಾಡು ಕಡಿದು ನಾಡು ಮಾಡಿದ, ಕೊಳವನ್ನು ಕಟ್ಟಿಸಿದಂತ, ಕೊಳವನ್ನು ಬೆಳೆಸಿದಂತ ಅರ್ಥ. ಸಾಮಾನ್ಯ ಶಕೆ ಒಂಬೈನೂರ ಮೂವತ್ತೆರಡರ ಚೋಳರಾಜ ಪರಾಂತಕನ ತಿರುತ್ತಣಿ ಮತ್ತು ವೆಲಂಜೇರಿ ತಾಮ್ರಪಟಗಳಲ್ಲಿ ಪೌರಾಣಿಕ ಕಾಲದಿಂದ ಹರಿದು ಬಂದ ಚೋಳರ ವಂಶಾವಳಿ ಅವರ ಸಾಧನೆಗಳ ಪಟ್ಟಿಗಳು ನಮಗೆ ದಕ್ತವೆ. ಇದರಲ್ಲಿ ಕರಿಕಾಲ ಚೋಳ ತನ್ನ ವಂಶದ ಲಾಂಛನವನ್ನ ಹಿಮಾಲಯದ ಮೇಲೆ ಕೆತ್ತಿಸಿದ್ದು, ಕಂಚಿಯನ್ನು ಅರಮನೆಗಳ ನಗರವನ್ನಾಗಿ ಮಾಡಿದ್ದು ಮತ್ತು ಕಾವೇರಿ ನದಿಯ ದಡಗಳನ್ನು ಎತ್ತರಿಸಿ ಗಟ್ಟಿಗೊಳಿಸಿದ್ದು ಆತನ ಸಾಧನೆಗಳು ಅಂತ ಬಿಂಬಿಸಲಾಗೈತೆ. ಪರಾಂತಕನ ಉದಯೇಂದ್ರಂ ತಾಮ್ರಪಟಗಳಲ್ಲಿ ಈ ಸಾಧನೆಗಳು ಕೂಡ ಕಣ್ಮರೆಯಾಗಿದ್ದಾವೆ. ಆತ್ಮಾನಂದ ದೇಶಿಕನ ಚೋಳಮಂಡಲ ಶತಕಂನಲ್ಲಿ ಒಂದು ಕಡೆ ಕರಿಕಾಲ ಚೋಳ ಸಾಮಾನ್ಯ ಶಕೆ ಒಂಬೈನೂರ ತೊಂಬತ್ತರಲ್ಲಿ ಹುಟ್ಟಿದಂತಲೂ ಆತ ಕಾವೇರಿಯ ದಡಗಳನ್ನ ಎತ್ತರಿಸಿ ನಿಂತಲೂ ಹೇಳಿದ್ರೆ, ಇನ್ನೊಂದು ಕಡೆ ದಡಗಳನ್ನು ಎತ್ತರಿಸಿದ ನದಿಗೆ ಅಡ್ಡಲಾಗಿ ಕಟ್ಟೆ ಕಟ್ಟಿಸಿದಂತಲೂ ಕೂಡ ಹೇಳಲಾಗೈತೆ. ಮತ್ತೊಂದು ಕಡೆ ಪರಾಂತಕನ ಮಗ ಕರಿಕಾಲ ಕಲ್ಲನೆ ಕಟ್ಟಿಸಿದಂತ ತಿಳಿಸಲಾಗೈತೆ. ಚೋಳ ವಂಶಕ್ಕೆ ಸೇರಿದ ರಾಜಕೇಸರಿ ವರ್ಮ ಸಾಮಾನ್ಯ ಶಕೆ ಸಾವಿರದ ನಲವತ್ತೆಂಟು, ರಾಜೇಂದ್ರ ಚೋಳ ಸಾಮಾನ್ಯ ಶಕೆ ಸಾವಿರದ ಹದಿನಾರು, ರಾಜರಾಜ ಮೊದಲನೇ ರಾಜರಾಜ ಸಾವಿರ ಸಾಮಾನ್ಯ ಶಕೆ ಸಾವಿರದ ನಲವತ್ನಾಲ್ಕು, ಪುಣ್ಯಕುಮಾರ ಸಾಮಾನ್ಯ ಶಕೆ ಸಾವಿರದ ನೂರ ಐವತ್ತು, ತಮ್ಮ ಸಿದ್ಧಿ ಸಾಮಾನ್ಯ ಶಕೆ ಸಾವಿರದ ಇನ್ನೂರ ಏಳು ಇವರಿಗೆ ಸೇರಿದ ತಾಮ್ರಪತ್ರಗಳಲ್ಲಿ ತಮ್ಮ ಪೂರ್ವಜ ಕರಿಕಾಲ ಚೋಳ ಕಾವೇರಿಯ ದಡಗಳನ್ನು ಎತ್ತರಗೊಳಿಸ್ತಾ ಗಟ್ಟಿಗೊಳಿಸ್ತಾ ಅಂತ ತಿಳಿಸಲಾಗೈತೆ. ಸಾಮಾನ್ಯ ಶಕೆ ಸಾವಿರದ ನೂರ ಹದಿನೆಂಟು ಮತ್ತು ಮೂವತ್ತಾರರ ನಡುವೆ ಆಳಿದ ವಿಕ್ರಮ ಚೋಳನನ್ನಾಗಿ ಕುರಿತಾಗಿ ಹಾಡಿರುವ ಒಟ್ಟುಕುತ್ತನ್ನು ವಿಕ್ರಮ ಚೋಳ ಉಳದಲ್ಲಿ ಒಟ್ಟುಕುತ್ತನ್ನು ಪೂಂಡಿಕ್ಕು ಕರೈ ಕಂಡ ಭೂಪತಿ ಅಂತ ಹೇಳಿದ್ದಾನೆ. ಅಂದ್ರೆ ಕರಿಕಾಲ ಚೋಳ ಕಾವೇರಿಯ ನದಿ ದಡಗಳನ್ನು ಗಟ್ಟಿಗೊಳಿಸಿದನಂತ ಹೇಳ್ತಾನೆ ಈತ. ಸಾಮಾನ್ಯ ಶಕೆ ಹದಿನೈದನೇ ಶತಮಾನದ ಶಂಕರ ಚೋಳನ ಉಳದಲ್ಲಿ ನದಿಯ ದಡಗಳು ಸಡಿಲಾದಾಗ ಅದನ್ನು ಗಟ್ಟಿಗೊಳಿಸಿದಂಥ ಮಾಹಿತಿ ನಮಗೆ ದಕ್ಕುತ್ತೆ. ಮೆಕೆಂಜಿ ಸಂಗ್ರಹ ಮಾಡಿರುವ ಹಸ್ತಪ್ರತಿಗಳಲ್ಲಿ ಕಲ್ಲನೈ ಕಾಲವನ್ನು ತೊಕ್ಕ ಒಂಬೈನೂರ ತೊಂಬತ್ತು, ಕಲಿ ಮೂರು ಸಾವಿರದ ತೊಂಬತ್ತು ಅಂತ ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಹೇಳಲಾಗೈತೆ. ಇವುಗಳನ್ನೆಲ್ಲ ಹೋಲಿಸಿ ನೋಡಿ ಅರುವಮುದನ್ನು ಈ ಕಾಲ ಸಾಮಾನ್ಯ ಶಕೆ ಎಂಟುನೂರ ಎಂಬತ್ತೊಂಬತ್ತು ಅಥವಾ ಸಾವಿರದ ಅರವತ್ತೆಂಟು ಆಗ್ತೈತೆ. ಇವು ನಂತರ ಕಾಲದ ಕರಿಕಾಲ ಚೋಳನ ಕಾಲಕ್ಕೆ ಸೇರೋದಿಲ್ಲ. ಆದ್ರಿಂದ ಹಸ್ತಪ್ರತಿಗಳಲ್ಲಿರುವ ಕಾಲ ಸಾಮಾನ್ಯ ಶಕೆ ಪೂರ್ವ ನೂರ ಹನ್ನೆರಡಕ್ಕೆ ಸೇರಬೇಕು. ಆದ್ರಿಂದ ಸಂಗಮ ಕಾಲದಲ್ಲಿದ್ದ ಕರಿಕಾಲ ಚೋಳ ಸಾಮಾನ್ಯ ಶಕೆ ಎರಡನೇ ಶತಮಾನದಲ್ಲಿ ಕಲ್ಲನೆಯನ್ನು ಕಟ್ಟಿಸ್ತಾನ್ನುವ ತೀರ್ಮಾನಕ್ಕೆ ಬರ್ತಾರೆ.
ಕಾವೇರಿಗೆ ಅಡ್ಡಲಾಗಿ ಅಣೆಕಟ್ಟೆ ಕಟ್ಟಿಸುವಂತಹ ಮಹಾನ್ ಘಟನೆಯನ್ನ ಹಾಡೋದಕ್ಕೆ ಒಬ್ಬನೇ ಒಬ್ಬ ಸಂಗಮ ಪಾಣಾರನಿಗೆ ಸ್ಫೂರ್ತಿ ಬರಲಿಲ್ವೇ? ಕರಿಕಾಲ ಚೋಳನಾಗಿ ಕುರಿತಾಗಿ ಹಾಡಿರುವ ಪತ್ತಿನ ಪಾಳಯದಲ್ಲಿ ಅದರ ಉಲ್ಲೇಖ ಏಕಿಲ್ಲ ಅನ್ನೋದನ್ನ ಅವರು ಹೆಚ್ಚಿಗೆ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ, ಅವರು ಎಂಬುದನ್ನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಈ ಎಲ್ಲ ಮಾಹಿತಿಯನ್ನು ಪರಿಗಣನೆ ಮಾಡಿ ನಾವು ಹತ್ತನೇ ಶತಮಾನಕ್ಕೆ ಮೊದಲು ಎಲ್ಲಿಯೂ ಕರಿಕಾಲ ಕಲ್ಲಣೆ ಕಟ್ಟಿಸಿರುವ ಸಂಗತಿ ಇಲ್ಲದೇ ಇರೋದ್ರಿಂದಲೂ ಮೊದಲ ಆದಿತ್ಯ ಪರಾಂತಕನ ಕಾಲದಲ್ಲಿ ಕಲ್ಲಣೆಯ ಪ್ರಾರಂಭ ಆಯಿತು. ಇದನ್ನು ಆತನ ಮಗನಾದಂಥ ಆದಿತ್ಯ ಕರಿಕಾಲ, ಇದನಿಗೆ ಕರಿಕಾಲ ಚೋಳ ಅನ್ನುವ ಹೆಸರು ಕೂಡ ಇತ್ತು, ಮುಂದುವರಿಸಿದ ನಂತರ ಅದು ರಾಜರಾಜ ಚೋಳನ ಕಾಲದಲ್ಲಿ ಪೂರ್ಣಗೊಂಡಿತು. ಆದ್ರಿಂದ ಕಲ್ಲಣೈ ಹತ್ತು ಹನ್ನೊಂದನೇ ಶತಮಾನಕ್ಕೆ ಸೇರಿದ ನಿರ್ಮಾಣ ಅನ್ನುವ ತೀರ್ಮಾನಕ್ಕೆ ಬರಬಹುದು. ಇದು ಕರ್ನಾಟಕದ ತಲಕಾಡಿನ ಸಮೀಪ ಇರುವ ಮಾಧವ ಮಂತ್ರಿ ಅಣೆಕಟ್ಟೆಯ ಕಾಲಕ್ಕೆ ಸೇರಿದ್ದು. ಅಷ್ಟು ಅದನ್ನು ಹೋಲುವ ಹತ್ತು ಮತ್ತು ಹನ್ನೆರಡು ಅಡಿ ಎತ್ತರದ ಕಲ್ಲಿನ ಅಡ್ಡತಡೆ ಅನ್ನೋದು ಸ್ಪಷ್ಟ. British civil engineer Arthur Cotton ಸಾವಿರದ ಎಂಟುನೂರ ಐವತ್ತರ ಅವಧಿನಲ್ಲಿ ಮರುಕಟ್ಟಿಸಿದ ಗ್ರ್ಯಾಂಡ್ ಅಣೆಕಟ್ಟೆ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾವು ನೋಡೋಣ. ಆದ್ದರಿಂದ ಇವೆಲ್ಲ ಸಂಗತಿಗಳನ್ನು ಪರಿಗಣಿಸಿ ಕರಿಕಾಲ ಚೋಳ ಕಟ್ಟಿಸಿದ ಅಂತ ಹೇಳಲಾಗುವ ಕಲ್ಲಣೆಯ ಕಾಲ ಸಾಮಾನ್ಯ ಶಕೆ ಹತ್ತನೇ ಶತಮಾನ ಅನ್ನುವ ತೀರ್ಮಾನಕ್ಕೆ ಬರಬಹುದು. ನಾವು ಮುಂದಿನ ವಿಡಿಯೋಗಳಲ್ಲಿ ಸಂಗಮ್ ಕಾಲ ಕುರಿತಾದಂತಹ ಇತರ ಒಳಗಿನ ಮತ್ತು ವಿವರಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.